ಏನ್ ಮಾಡತ್ತೀವ?
ಏನಿಲ್ಲಪ್ಪ, ಮೊಬೈಲ್ ನೋಡ್ಕೊತ ಕೂತೀನಿ.
ಇನ್ನ ಮೊಬೈಲ್ ನೋಡೋದು ಮಾಡಬೇಡ. ನಾ ಇವತ್ತು ನಿನ್ನ ಗಂಡ ನೋಡ್ಲಾಕ ಹೊಂಟ್ರನ.
ನನ್ನ ಗಂಡನ ನಾ ಮದ್ವಿ ಮಾಡ್ಕೋದಿಲ್ಲಪ್ಪ.
ಮದ್ವೆ ಮಾಡ್ಕೊಳ್ದಿಲ್ಲ?
ಮಾಡ್ಕೊಂಗಿಲ್ಲ.
ಏ ತಂಗಿ, ಹಿಂಗಂದ್ರೆ ಹೆಂಗ?
ಮಾಡ್ಕೋತೀನಿ, ಒಂದ್ ಕಂಡೀಷನ್.
ಏನು ಬಾದ ಕಂಡೀಷನ್? ಬೇಕಾದಂತ ಕಂಡೀಷನ್ ಹೇಳಿ, ಆ ಕಂಡೀಷನ್ ನನಗೆ ಮಿಕ್ಕೈತಿನ ಅದೇ. ಏನು ಪೇಸ ಬೇಕನ?
ವಲ್ಯ.
ಗೌಡನ ಮಗ?
ಹ್ಮ್.
ಮಿನಿಸ್ಟರ್ನ ಮಗ?
ಅಲ್ವೇ ಅಲ್ಲ.
ಊರ್ ಗೌಡನ ಮಗ ಬೇಕೇನು?
ಬ್ಯಾಡಪ್ಪ.
ಮತ್ತೆ ಯಾರ ಬೇಕು ನಿನಗೆ?
ನನ್ನ ಕಂಡೀಷನೇ ಬೇರೆ ಐತಪ್ಪ.
ಹ್ಮ್. ಆ, ಮಂತ್ರಿ ಮಗ ಬೇಕನ?
ಯಪ್ಪ, ಕೇಳಿದೆ ಕೇಳಿ ಎಷ್ಟ್ ಸಲ ಕೇಳ್ತಿ ಅಲ್ಲದು.
ಮತ್ತೆ ಅಲ್ಲಂದ್ರೆ ನೀನು ನಾವು ನೇನ್ ಕಂಡೀಷನ್ ಹೇಳೋದು ಏನೈತೆ?
ನಾ ಮನ್ಸದ ಮ್ಯಾಲ ಕುಂದಿರ್ತಾನ, ನನ್ಗೆ ಯಾರು ಮುಟ್ಲಾರ ಎಬಸ್ತಾರ ನೋಡು, ಅವನೇ ನನ್ ಗಂಡ.
ಏನು ನೀನು ಮನ್ಸದ ಮ್ಯಾಗ ಕುಂದಿರ್ತಿ, ನಿನ್ನ ಮುಟ್ಲಾರ್ದೆ ಎಬ್ಬಿಸ್ಬೇಕ ಅವ?
ಹಾ.
ತೂ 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 ಬಲಿ ಕಿಲಾಪುವ ನಿಂದು. ಅದನ್ನೆಲ್ಲ ಏನು ಕುದುಮ್ರಿಗೆ ಹಾಕಾಕಿ? ಸುಮ್ಮ ಲಗ್ನ ಮಾಡಿಕೊಡ್ತೀನಿ, ಎಟ್ ಬೇಕಾದ್ರೆ ಖರ್ಚು ಆಲೆ. ನನಗೇನವ, ನೀವು ಒಬ್ಬಾಕಿನ ಗಂಡಂದ್ರು ನೀನ, ಹೆಣ್ಣಂದ್ರು ನೀನ, ಬರೀ ಕಿಲಾಪ್ ಮಾಡ್ಕೊತ ಕುಂದಿರ್ಬೇಡ. ನೋಡ, ನಂದೇ ಒಟ್ಟು ರಗಡ ಆಸ್ತಿ ಐತಿಲ್ಲ, ಅದರಾಗ ಅರ್ಧ ಎಕರೆ ಆಸ್ತಿ ಹಸ್ತ ನಮ್ಗ.
ನೋಡಪ್ಪ, ಆಸ್ತಿ ಬಿಸ್ತಿ ಏನು ಬೇಡ, ಇದೇ ಕಂಡೀಷನ್ ಅಂದು. ಹಂಗ ಮಾಡ್ತಿ ಅಂದ್ರೆ ಹೇಳು, ನಾನು ಈಗೇ ರೆಡಿ ಲಗ್ನ ಆಗಾಕ.
ಇದು ಬ್ಯಾಡ ತಂಗಿ, ಇದು ಗುದ್ಮರಿಗೆ ಹಾಕೈತಿದೆ.
ಇಲ್ಲಿಕಂದ್ರ ಒಲ್ ನೋಡ್ನ, ಇಲ್ಲಕ ಸಾವಿರ ತನ ಲಗ್ನ ಆಗೋದಿಲ್ಲ.
ಏ ನಿನ್ನ ಮುಂದೆ ತಲಿ, ಅದನ್ನ ಏನ್ ಮಾಡ್ತಿ? ಉಂಡ ಆಡ ಮಗಳ ಅಂದ್ರ ಉಪವಾಸದ ಹಾಳು ಮಾಡ್ತನಂತ ಹಂಗಾಕತ್ ನನ್ ತೆಗೆದಿದೆ. ಬ್ಯಾಡತ್ತನ ಅದನ್ನ ಸುಮ್ಮ ಪಾಟ ಮನಿಗೆ ಹೋಗಾಕತ್ತಿ ಅತ್ತ.
ನಾ ಒಲ್ ಅಂದ್ರೆ ಒಲ್ ನೋಡು, ಒಟ್ಟೆ ನನ್ ಕೈಲಿ ಆಗಲ್ಲ. ನಾ ಹೇಳ್ದಂಗ ಮಾಡ್ತಿ ಅಂದ್ರೆ ನಾ ಓಕೆ, ಇಲ್ಲಕಂದ್ರ ಆಗೋದಿಲ್ಲ. ಸುಮ್ಮನೆ ನಂಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡ ನೋಡಪ್ಪ, ನೀ ಆಗೋದಿಲ್ಲ ನೋಡಪ್ಪ ನನ್ ಕೈಲಿ.
ಹ್ಞೂ ಆತಲ್ವಾ ತಂಗಿ, ಒಟ್ಟ ಈಗ ನಾನು ಒಂದು ಸ್ವಲ್ಪ ಬಿಜಾಪುರ ಕೆಲಸ ಐತಿ, ಹೋಗಿ ಬರ್ತೀನಿ.
ಹಾ.
ಊರಾಗ ಡಂಗ್ರ ಬಡ್ಯಾಕ ಹೇಳಿಬಿಡ್ತೇನೆ ಇವತ್ತು. ನನ್ನ ಮಗಳು ಮನ್ಸದ ಮ್ಯಾಗ ಕುಂದಿರ್ತಾಳ, ಮುಟ್ಲಾರ್ದ ಯಾವ ವ್ಯವಸ್ಥೆ ಅವಾಗ ನನ್ನ ಮಗಳನ್ನ ಕೊಡ್ತೇನೆ ಅಂತೇಳಿ ಅಲ್ಲಿ ಇವ್ ಹಚ್ಚಿ ಆಳ ಹಚ್ಕೊಂಡು ಡಂಗ್ರ ಬಡಿಸ್ಬಿಡ್ತೀನಿ.
ಹಾ. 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 ಹಾ.
ಸೊತ್ತ ಹತ್ತಿಪ್ಪತ್ತು ಊರ್ ಮಂದಿ ಎಲ್ಲ ಬರ್ಲಿ, ತಿಂಡಿದ್ದವ್ ನೀನು ಎಬ್ಬಿಸ್ಬೇಕು ಮನ್ಸದ ಮ್ಯಾಗಿಂದು, ಅವ್ ಮದ್ವೆ ಆಗ್ಬೇಕ.
ಹಾ. ಹಾ.
ಅಟ್ ಮಾಡಿದ್ರೆ ಬರೋಬ್ಬರಿ ಆಕತ್ತಿಲ್ಲ?
ಹಾ ಅಪ್ಪ, ಬರೋಬರ.
ಆತ ತಂಗಿ, ನೀ ಹೇಳಿದ್ನ ಅವಾಗ ಇಲ್ಲ ನನ್ನ ಬೈ. ಅದು ನಾನು ದೊಡ್ಡ ಬಿಜಾಪುರ ಕೆಲಸ ಐತಿ, ಹೋಗಿ ಬರ್ತೀನಿ.
ಆಯ್ತ್ ಆಯ್ತು.
ಈಗ ಡಂಗ್ರ ಬಡ್ಲಕ್ಕೆ ಹೇಳ್ಬೇಕು ಹೋಗಾಗ.
ಹಾ, ಬಡ್ಲಿಕ್ಕೆ ಹಚ್ಚಪ್ಪ, ಮೈಕ್ ಒಂದು ಒಯ್ತೇನ?
ಹಾ ಹಾ, ಮ್ಯಾಕ್ ಹೋಯ್ತೀನಿಲ್ಲ.
ಹಾ, ಒಯ್ದು ಬಿಡು.
ಆಯ್ತ ತಂಗಿ, ಒಟ್ಟು ನೀ ಹೇಳ್ದಂಗ ಮಾಡ್ತಾನ.
ಹ್ಮ್ ಆಯ್ತು.
ಒಟ್ಟ ನೀ ಹೇಳಿ ಯಾವಾಗ ಮೀರಿ ನಿನ್ನ ಆತು. ನಾ ಇಲ್ಲಿ ಡಂಗ್ರ ಬಡಕ್ಕೆ ಹೇಳ್ಕೊಂಡು ಆ ಕಡೆ ಹೋಗ್ಕೊಂಡು ನೋಡುವ ಬಿಜಾಪುರಕ್ಕೆ. ಹಾ, ಏ ಯಾಕೆ ನಿನ್ಗೇನಾತ?
ಏನ್ ನಡ್ಸಿ ಕಾರ್ಬಾರ?
ಕಾರ್ಬಾರ ಅದು ಇದು ಲಗ್ನ ಮಾಡೋದತ್ತ ಹುಡುಗಿದ, ಅಲ್ಲಿ ಊರಾಗ ಡಂಗ್ರ ಬಡಿಸ್ತಾನ.
ಏ ಪರ್ಸೆಂಟ, ಅಕ್ಕಿ ಒಂದ್ ಸಣ್ಣಕ್ಕೆ ತಿಳಿಯಲ್ಲ, ನಿನ್ಗೂ ತಿಳಿಯಲ್ಲ. ನಮ್ಮ ಹುಡುಗಿಗೆ ಮಾರ್ಕೆಟ್ನಾಗ ಸವಾಲ್ ಮಾಡ್ದಂಗ್ ಮಾಡ್ಬೇಕಂತ ಮಾಡ್ದೆ ಏನು?
ಏ ಸವಾ ಒಬ್ಬಾಕಿನ ಮಗಳದ ಆಕಿ, ಹಂಗ ಹೆಂಗ್ ಹೇಳ್ತಾ ಅಂತ ಕೇಳ್ತಾನ.
ನನ್ನ ಮಗಳದಾಳಕ್ಕೆ ನಿಂದ ಏನು ಕಿಲಾಪ್ ಇದು? ನಾ ಡಂಗ್ರ ಬಡ್ಸೋ ಅಂದ್ರೆ ಬಡ್ಸವ, ಈಗ ಊರಾಗ ಡಂಗ್ರ ಬಡಿಸ್ತೀನಿ. ಅವು ಯಾವ ತಿಂಡಿದ ಮಗ ಬರ್ಲಿ, ನಮ್ಮ ಮಗಳ ಆಕಿ ಮನ್ಸದ ಮ್ಯಾಗ ಕುಂದ್ರಲಿ. ಎಬಸ್ರಿ ಯಾಕೋ ಬೈ?
ಹಾ ಹೌದು, ಎಬ್ಸಬೇಕವ.
ತಳಗಿಂದ ಮ್ಯಾಗಿನ ಕುಡಿಯ ಬೆಳಗ ಅದು ಬುದ್ಧಿ ಇಲ್ಲ ನಿನ್ ಬಲ್ಲಿ.
ಏನ್ ತಳಗಿನ ಮ್ಯಾಗಿನ ಬೆಳಗಾಕವ?
ಎಲ್ಲಾನು ಕೂದ್ಲ ಗಟ್ಟ ಮತ್ತೇನು ಅದೇ ಹೇಳುದು, ಮತ್ತೇನ್ ಹೇಳಿ.
ಅವೇನೇ ಕಗಲ ಕೊಡವ, ಎಲ್ಲ ಬೆಳಗಾದ್ರು ಕೇಳವಲ್ಲ, ನಮ್ಮ ಮಗಳು ಹೇಳ್ದಂಗೆ ಕೇಳವನ.
ನೋಡ್ ಮಮ್ಮಿ, ನನಗ್ ಡಂಗರ ಹೊಡ್ಸಬೇಕು, ನನಗ್ ಮುಟ್ಲರ ಎಬ್ಸಬೇಕು ಅಂದ್ರ ಲಗ್ನ ಮಾಡ್ಕೋತೀನಿ.
ಹಾ ನಾ ಹುಡುಗಿ ಹೇಳ್ತೇನೆ, ಕೇಳ್ದಂಗೆ ಕೇಳೋ, ನೀನ್ ಮಾತು ಕೇಳೋಲ್ಲ.
ಇಲ್ಲ ಲಗ್ನ ಆಗಲ್ಲ ನನ್ ಕೈಲಿ. ಹಾ ಮತ್ತ ಹೇಳಪ್ಪ ನೀರ್ ಒಂಜರ.
ಸುಮ್ಮನೆ ಕಿಲಾಪ್ ಹಚ್ಬೇಡಿ. ಯಾಕೋ ಆಕಿ ಯಾವಾಗ ಸುದ್ದದಾಳ, ಎಂದ್ ಬಂದಾಳ ಬಂದಾಳ ಕರಿ ಅರ್ಬಿ ಕಟ್ಕೊಂಡ್ ಹಿಂಗ ಬೆನ್ನ ಹತ್ತಾಳ ಆಕಿ.
ಈ ತರ ಮಗಳಿಗೆ ಮದ್ವೆ ಮಾಡಕ್ ಕೊಡಲ್ಲ ನಾನು. ಸಂಪ್ರದಾಯ ಪ್ರಕಾರ ಮಾಡ್ದಿ ನಾ ಇರ್ತೀನಿ, ಇಲ್ಲ ಅಂತ ಅವ್ರ ಮನೆಗೆ ಹೋಗ್ಬಿಡ್ತೀನಿ.
ಏನ್ ಸಂಪ್ರದಾಯ ನಿಂದು? ಆ ಸಂಪ್ರದಾಯ ನೋಡ್ತೇನೆ ಇಲ್ಲಿ ಮನ್ಯಾಗ ಮಗಳು ನೋಡ್ತೀಯ? ನಿಂದು ಒಟ್ಟ ಮಾತು ಕೇಳೋದು ನೋಡ. ನಾ ನಮ್ಮ ಹುಡುಗಿ ಹೆಂಗೆ ಹೇಳ್ತ ಹಂಗೆ ಕೇಳೋಣ. ತಂಗಿ ಅದು ಏನು ತಲೆ ತಲೆ ಕೆಡಿಸ್ಕೊಬೇಡಿ. ನಾವು ಈಗ ಊರಾಗ ಊರಾಗ ಹೋಗ್ತೀನಿ, ಡಂಗ್ರ ಬಡ್ಸರ್ ಕೇಳ್ತೀನಿ, ನಾ ಬಿಜಾಪುರ ಹೋಗಿ ಬರ್ತೀನಿ.
ಆಯ್ತಪ್ಪ, ಅಟ್ಟೆ ಮಾಡ್.
ಹಾಳಾಗಿ ಹೋರಿ.
ಯಪ್ಪ, ಚಮಚ ತಳಗ್ ಬಿತ್ತು, ಗುಣ ಇನ್ನ ನಿನ್ನ ಮೋತಿ ಮೇಲೆ ಬಿದ್ದಿಲ್ಲ.
ಆಕಿ ಚಮಚೆ ರಗಡೆ ಮಾಡ್ಯಾಳ, ಚಮಚೆ ತೆಗ್ದ ನಿನಗೆ ಕಂಡಿಲ್ಲದ. ಆಕಿ ಸಾಕಾಗೈತೆ ಅಂದ್ರೆ ಹೋಲಕಿ ಎಲ್ಲಿ ಹೊಂಟ ಹೋಲಕಿ ಬೀಳಕಿ ಒಳಗ ಎಲ್ಲಿ
ಯಪ್ಪ ಹೋದ ಅಂದ್ರ ಹೊಂಟು ಯಪ್ಪ, ಕರೆ
ಏ ಎಲ್ಲಿ
ಹೋದಳಪ್ಪ.
ಏ ತಂಗಿ ಆಕಿ ಹೋಗೋದಕ್ಕೇನು ವಿಚಾರ ಮಾಡಬೇಡಿ. ಅದು ಇದು ಒಂದ ಸರೇನ? ಹಿಂಗೆ ಹೊಕ್ಕಾಳ ಹಿಂಗೆ ಬರ್ತಾಳೆ, ಹಿಂಗೆ ಹೊಕ್ಕಾಳ ಹಿಂಗೆ ಬರ್ತಾಳೆ, ಹಿಂಗೆ ಹೊಕ್ಕಾಳ ಹಿಂಗೆ ಬರ್ತಾಳೆ. ನಾವು ಒಮ್ಮೆ ಕರ್ಲಕ್ಕೆ ಹೋಗಿಲ್ಲ, ತಾನೇ ಬರ್ತಾಳೆ.
ತಾನೇ ಬರ್ತಾವ.
ಬೆನ್ನ ಹತ್ತಬಾರ್ದು ಯಾವಾಗಲಿ. ಬೆನ್ನ ಹತ್ತಿದ್ರಿ ಏನಾಕತಿ?
ಹಾ
ಅಲ್ಲಿ ಮತ್ತೆ ಆಕಿ ಓಕಳಿ ಕಂಬದ ಮ್ಯಾಗ ಏರಿ ಕುಂದಿರ್ತಾಳ ಆಕಿ.
ಹಿಂಗತಿ.
ಆಕಿ ಇವೆಲ್ಲ ಗುಣ ತಿಳಿದಾವ ನನಗೆ.
ಹಾ ಹಾ ಈಗ ಯಾವಾಗ ಬರ್ತಾವ ಅವ ಹೊಳ್ಳಿ?
ಹ್ಞೂ ಒಟ್ಟು ಗೊತ್ತದ. ಆಕೆ ಹಾಗೆ ಹೋಗ್ಲಕ್ಕ ನಾ ಡಂಗ್ರ ಬಡಿಸ್ಕೊಂಡ ಆ ಕಡೆ ಬಿಜಾರ್ಕ್ ಹೋಗಿ ಬರ್ತಾನೆ.
ಹಾ ಅವು ಹೋಗಪ್ಪ.
ಹಾಂ ಒಟ್ಟು ಡಂಗ್ರ ಬರ್ದ ಮಂದಿ ಎಲ್ಲ ಪಾಳೆ ಕಸ್ತಾನೆ, ಇಲ್ಲಿ ಲೈನ್ ಮಾಡ್ತಾನೆ.
ಹಾ ಹೋಗ್. ಹಾ ಹಾಂ ಅಪ್ಪ.
ನೀವು ಒಟ್ಟು ಪದ್ಧ ಸೀರೆ ಸೀರೆ ಉಟ್ಕೊಂಡ ಹೂಗಿ ಮುಡ್ಕೊಂಡ ಒಂದು ಪದ್ಧ ಸೀರೆ ಮಾಡ.
ಹ್ಞೂ ಆಯ್ತಾಯ್ತು.
ಇಲ್ಲಿ ಮಂಚ ಹಾಕಿ ಬರ್ತೇವೆ, ಪದ್ಧ ಸೀರೆ ಕುಂದ್ರ ಆಯ್ತೈತಿ.
ಹ್ಞೂ ಆಯ್ತಾಯ್ತು.
ನಾಟ್ ಹೋಗಿ ಬರ್ತೀನಿ ತಂಗಿ, ತೆಗದೈತಿ ಡಂಗ್ರ ಬರ್ದ ಕೇಳೇ ಬಿಡ್ತೀನಿ ಇವತ್ತು.
ಹಾಂ ಆಯ್ತು. ಹಾಂ ಹಾಂ ಆಯ್ತಾಯ್ತು.
ಹಲೋ, ಕಾಕಂಡ್ಕಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ತಿಳಿಸುವುದೇನೆಂದರೆ, ನಾಳೆ ಸಮಯ ಹತ್ತು ಗಂಟೆಗೆ ಬಸವಗೌಡರ ತೋಟದಲ್ಲಿ ಅವರ ಮಗಳ ಸವಾಲು ಇರುತ್ತದೆ, ಮದುವೆ ಸವಾಲು ಇರುತ್ತದೆ. ಆದ ಕಾರಣ ತಾವೆಲ್ಲರೂ ನಾಳೆ ಹತ್ತು ಗಂಟೆಗೆ ಅವರಿವರನ್ನದೇ ಈ ತೋಟದ ಹೊಲದಲ್ಲಿ ಬರಬೇಕಾಗಿ ವಿನಂತಿ. ಏಕೆಂದರೆ ಆ ಸವಾಲದಲ್ಲಿ ಏನಿರುತ್ತದೆ ಎಂದರೆ, ಮುಟ್ಟಲಾರದೆ ಎಬ್ಬಿಸಿದರೆ ಮಗಳನ್ನು ಅವರಿಗೆ ಮದುವೆ ಮಾಡಿಕೊಡಲಾಗುವುದು. ಏಕೆಂದರೆ ಮದುವೆ ಆಗುವವರು ಆಸಕ್ತರು, ಮುದುಕರು, ವಯಸ್ಸಾದವರು, ಅವರಿವರನ್ನದೇ ಮೂರು ಲಗ್ನ ಆದರೂ ನಾಲ್ಕು ಲಗ್ನ ಆದರೂ ಎಲ್ಲರಿಗೆ ಇದು ಅವಕಾಶ ಇರುತ್ತದೆ. ತಾವೆಲ್ಲರೂ ತಪ್ಪದೇ ನಾಳೆ ಹತ್ತು ಗಂಟೆಗೆ ಬಸವರಾಜ ತೋಟದ ಹೊಲದಲ್ಲಿ ಆಗಮಿಸಬೇಕಾಗಿ ವಿನಂತಿ.
ಫೋನ್ ಕೆಡವಂಗ್ ಕಾಣ್ತಾನಪ್ಪ ಇವ.
ನಡಿ.
ನಿಂದೇನಾಗ ಅಲ್ಲಿ ಹೋದ.
ಏ ಹಿಂಗ್ಯಾಕೆ ಓಡಿ ಬಂದ್ರಿ ಇಬ್ಬಿಬ್ರ?
ನಂದೈತ್ರಿ, ಇವ ಮುಂದ್ ಬಂದಾನ್ರಿ.
ಏ ಹೋಗ್ ಒಲೆ, ನನ್ನ ಪಾಳೆ ಅನ್ಕತ.
ಏ ಹೋ, ನಂದ್ ಪಾಳೆ ಐತಿ.
ಏ ನಿಂದ್ರು, ಏ ನಂದೈತು.
ಏ ಹೋಗು, ನೀ ಹೋಗು, ನಾ ಬಂದ್ ನಂದೈತಿ. ಏ ನಂದೈತು. ಏ
ಏ ಯಪ್ಪ, ಇವ್ರು ಬಂದ್ರ
ಏ ಸರಿ, ಪಾಳೆ ನಂದೈತು. ಪಾಳೆ ನಂದದು.
ಬಾ ಲೈನ್ ಪಾಳೆ ಹಚ್ರಿ. ತಿಂಡಿದ್ರ ಒಬ್ಬೊಬ್ರ ಒಬ್ಬೊಬ್ರು ಬರ್ರಿ, ಮುಟ್ಲಾರ್ದ ಮಗಳ ಎಬ್ಸ್ಬೇಕಿಲ್ಲ.
ಫಸ್ಟ್ ನಾನು.
ಏ ಪಾಳೆ ಹಚ್ರಿ, ಮೊದಲು ಪಾಳೆ ಹಚ್ರಿ.
ಏ ಏ ನಾ ಸೆಕೆಂಡ್ ಬಂದೀನಿ.
ಮರ. ಹಾ, ಹಿಂದೆ ಇಲ್ಲಿ ಹಿಂದೆ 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 ಹಿಂದೆ.
ಏ ನಾ ಸೆಕೆಂಡ್ ಬಂದೀನಿ.
ಏ ಪಾಳೆ ಹಚ್ರಿ, ಪಾಳೆ ಹಚ್ರಿ, ಪಾಳೆ ಹಚ್ರಿ. ನಮಸ್ಕಾರ ರೀ,
ಹ್ಮ್ ಹ್ಮ್
ನಾ ಕರಾಟೆ ಕಲ್ತೀನಿ ರೀ.
ಏ ಮರ, ನೀ ಕರಾಟೆ ಕಲಿ, ಮರಾಠಿಯಾಗ ಹಾಡಾರ ಹಾಡ, ನಾ ಡಗರ ಬಡ್ದಿದ್ದೆಲ್ಲ ಗೊತ್ತೈತಿ.
ಎಲ್ಲ ಗೊತ್ತೈತ್ರಿ, ನಿಮ್ಮ ಮಗಳ ಒಟ್ಟು ಮುಟ್ಲಾರ ಎಬಸ್ಬೇಕಿಲ್ರಿ. ಬರೀ ನೋಡ್ರಿ, ಹಿಂಗ್ ಮಾಡಿದ್ರೆ ಎದ್ದು ಬರ್ತಾಳ್ರಿ ಮತ್ತ.
ಯಪ್ಪ, ಇವೇನು ಉದಕೇನ್ ಹಿಂಗೆ ಸಡಗ್.
ನಿಂದ ಹರ್ಲಿದ ಊರ್ ಹರ್ಲಿ ವರ್ಷದಿಲ್ಲಿ ಗೌಡ್ರ ಒಂದು ಕಿಮ್ಮತ್ತಿಲ್ಲ ಮಾರಿ ಒಟ್ರು ಬಂದಿಲ್ಲಿ. ಆ ಬೆಲ್ಲಕ್ಕೆ ಏನೋ ಅದಾವಲ್ಲ, ಅದಕ್ಕೆ ನನ್ನ ಮುಕ್ರದಾಗ ಮುಕ್ರು ಬಿಟ್ಟಾರ ಇಲ್ಲಿ. ಇಂಥದಕ್ಕೆ ನಿಮ್ಮ ಅವ್ವ ಅದಕ್ಕೆ ಭಾಳಕ್ಕೆ ಹೊಯ್ಕೋತ ಜಗಳಾಡಿ ಇದನ್ನ ಮಾಡಬೇಡ ಅಂದಿಲ್ಲ ಆಕೆ.
ಏ ಏನ್ ಮಾತ್?
ಹ್ಞೂ ಹ್ಞೂ ಹ್ಞೂ
ಇದು ಒಂದನೇದ್ರಿ, ಇದು ಇದು ಎರಡನೇದ್ರಿ, ಇದು ಮತ್ ಇದು ರೀ ಮೂರನೇದ್ರಿ.
ಹ್ಞೂ
ಮೂರ್ ಮೂರು ಪಟ್ಟ ಒಳಗ ನಾ ಗೆದ್ದು ಬಂದವದನ್ರಿ.
ಏ ನೀ ಪಟ್ಟಾರ ಮಾಡು, ನಾನು ಇದುವರೆ ಮಾಡ, ನನ್ನ ಮಗಳು ಮುಟ್ಲಾರ್ದ ಎಬಸ.
ಮುಟ್ಲಾರ್ದ ಎಬಸ್ತೀನಿ, ನೀವು ಸ್ವಲ್ಪ ಸರದ್ರಿ ಈ ಕಡೆ.
ಅಲ್ಲೇ ಅಲ್ಲಿ ದೂರಿಂದ ಅಲ್ಲೇ ಅಲ್ಲಿ ಏನ್ ಮಾಡ್ತಿ ಮಾಡುದು, ಒಟ್ಟು ಮುಟ್ಲಾರ್ದ ಎಬಸ್ಬೇಕ.
ಮುಟ್ಲಾರ್ದೆ ರೀ?
ಹಾ ಮತ್ತೆ ಡಂಗ್ರ ಬಡಿಸತ್ಲ
ನಂಗೆ ಪಸಂದ್ ಇಲ್ಲ, ಹತ್ರ ಬಿಡ ನನಗೆ.
ನೋಡಗಪ್ಪ, ಅವ ಏನೇನ್ ಮಾಡ್ತಾನ ಕಮಾಯಿ ಮುಟ್ಲಾರ್ದ ಎಬಸ್ತಾನ, ಏನ್ ಮಾಡ್ತಾನ ನೋಡೋಣ.
ಇಲ್ಲ, ನಾ ನಾಳೆ ಬರ್ತೀನಿ ರೀ.
ನಾಳೆ ಬರ್ತೀಯಾ?
ಹ್ಮ್ ಹ್ಮ್ ನಾ ಇದು ರೀ
ಹಾ ಆದ್ ನಡಿ ಹಂಗಾರ ನೀ. ಹಾ ನಡಿ. ಹಾ ಹಾ ಅದು ಆತಳ ಹೋಗಿ.
ಹೋಗ್ಬರ್ಲ್ರಿ
ಆಯ್ತು, ಹಾ ಹೋಗ್ ನಡಿ.
ಹಾ ನಡಿ.
ಮಾವ್ರ.
ಹಾ ಹಾ ಹಾ
ಹಾ ಮಾವಾರ, ಯಪ್ಪ ಈಗ ಮಾವಾರ.
ನಾವು ನಾನು ಕಿಮ್ಮತ್ತೆಲ್ಲ ಕಳೆದಿನಿ.
ಅಣ್ಣಾರ ಇಲ್ಲಿ ಪಾಳೆ ಯಾಕೆ ಹಚ್ಚಾರ್ರಿ?
ಒಳಗ ಬ್ಯಾರೆ ಹಿಡ್ದದ್ರಿ, ಗೊತ್ತಿಲ್ಲ ನಿಮಗ?
ಏನ್ರಿ
ಡಂಗರ ಹೊಡೆದಾರ ಲೋ ಮಾರ, ಡಂಗರ ಡಂಗರ ಹೊಡೆದಾರ ಗೊತ್ತಿಲ್ಲ ನಿನಗ?
ಡಂಗ್ರ ಅವ್ರ ಊರ ಡಂಗ್ರ ಹೊಡ್ದನ್ರಿ?
ಹಾ ಮತ್ತೆ
ಏ ನಾವ್ ಹೊಲ್ದಾಗಿರೋ ಮನುಷ್ಯರ ನಮ್ಗೆ ಹೆಂಗ್ ಗೊತ್ತಾಗದ್ರಿ?
ಅದಕ್ಕೆ ನೋಡಿ, ನಿನಗೇನು ಗೊತ್ತಾಗಲ್ಲ ನೋಡಿ ಹೆಂಗ್ ಹಚ್ಚಾರ ಪಾಳೆಯಲ್ಲಿ.
ಏನ್ ಡಂಗ್ರ ಹೊಡ್ದಾರ್ರಿ?
ಇಲ್ಲಿ ಗೌಡನ ಮಗಳ ಮುಟ್ಲಾರ ಎಬ್ಸ್ಬೇಕತ್ತ, ಅದಕ್ ಪಾಳೆ ಹಚ್ಚಾರ ಅವ್ರ.
ಹ್ಮ್ ಗೌಡನ ಮಗಳನ್ನ ಮುಟ್ಲಾರ್ದೆ ಎಬ್ಸ್ಬೇಕ್ರಿ?
ಹಾ,
ಮುಟ್ಲಾರ್ದೆ ಎಬ್ಸಿರಿ ಏನ್ ಮಾಡ್ತತ್ರಿ ಅವ್ರ?
ಆಕಿನ್ ನಿಮ್ಗೆ ಕೊಡ್ತಾರತ್ ನೋಡು ಮಕ್ಕಳು. ಮುಟ್ಲಾರ ಯಾರಿಗೆ ಎಬ್ಸ್ತಾರ ಅವ್ರಿಗೆ.
ಕನ್ನಡ ಏ ಹಂಗಾರ ನಾನು ಹಚ್ಚ ಬರ್ತೀನಿ ಅವ್ರ.
ಹಾ ಮಳ್ಳ ನನ್ನಂತ ನಾ ಒಳಗ್ ಹೋಗಿ, ಏ ಮಾರಾಯ ಒಳಗ್ ಹೋಗಿ ಬಂದಿನಿ ನಾನು ಎಬ್ಸ್ಬೇಕಂತ ರಗಡ್ ಗುದ್ದಾಡ್ದೆ ಖರೆ, ಹೊಟ್ಟೆ ಹೇಳಿಲ್ಲ.
ಇವು ನೀವು ಹೋಗಿ ಬಂದ್ರ ಒಳಗ ಏನದ
ಗೌಡ್ರ ಮಗಳ.
ಗೌಡನ ಮಗಳ?
ಹಾ ಮತ್ತ ನಿಂದು ಏನ್ರಿ ತಿಂಡಿದ್ರ ಪಾಳೆ ಹಚ್ಚಿಲ್ಲಿ
ಈಗ ನಾ ಪಾಳೆ ಹಚ್ಚಿದ್ರೆ ನಾ ಹೋಗಿ ಎಬ್ಸಿದ್ರೆ ನನಗೆ ಲಗ್ನ ಕೊಡ್ತಾರ ಅವ್ರು?
ಒಳ್ಳೇದ. ಮತ್ ನೋಡಿ ನಿತ್ತಲ್ಲಿ ಬೇಕಾದ್ರ ಹಚ್ ಹಚ್ ನೋಡು ನಿನ್ ದೈವ.
ಏ ಹಚ್ಚೆ ಬರ್ತೀನಿ ನಾನು ಪಾಳೆ ಹಂಗ್ರ. ಹಸ್ರ ಹಸ್ರ. ಏ ಪಾಳೆ ಯಾರು ಈಗ? ಏ ಲಗ್ನ ಹೋಗ್ಬೇಡಪ್ಪ. ಏ ಒಳಗೆ ಯಾರು ಹೋಗ್ಯಾರಪ್ಪ?
ನಮಸ್ಕಾರ. ಮುಕ್ಕಾಲ ಮುಕ್ಕಾಬುಲ ಓ ಲೈಲಾ ಓ ಲೈಲಾ ಮುಕ್ಕಾಬುಲ ಸುಬನಲ ಲೈಲಾ ಓ ಲೈಲಾ ಡ್ರೈವರ ಓ ನಾ ಡ್ರೈವರ ನನ್ನ ಲವ್ವರ ಆಗ್ಯಾಳ ದೂರ.
ಯಪ್ಪ ಇವನಿಗೆ ಬೇಡ, ರಿಜೆಕ್ಟ್.
ಹೇಳಿ ಹೇಳಿ ನನ್ನ ಮಗಳು ಏ ಬಂದಾನಿಲ್ಲ ಅಳಿಗಾಡ್ಸ್ಕೊತ.
ನೋಡಲ್ಲ, ಮೂರನೇ ಪಾಳಿ ಬಂದ.
ಅಣ್ಣ, ನಾ ಹೊಂಟ ಇಲ್ಲಿ ಹೋಗಿ ಬರ್ತೇನೆ ರೀ.
ಹಾ, ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ಮತ್ತೆ ನನ್ನ ಪಾಳೆ ನಿನ್ನ ಹಿಂದೆ ಐತ್ ನೋಡ್ರಿ.
ಹಾ, ಆಯ್ತು ರೀ, ನೀವು ನಿಂದಿರ್ತೀನಿ ಹೋಗ್ರಿ ನಾ.
ಏನ್ರಿ? ಒಟ್ಟು ಹೇಳ್ಕೊರಿ ಹಿಂದಾರಿಗೆ.
ಹಾ, ಅವ್ರಿಗೆ ಹೇಳ್ತೀನಿ ನೋಡ್ರಿ, ಹೋಗ್ರಿ.
ಅಣ್ಣ, ಇವ್ರ ಮುಂದೆ ಐತ್ರಿ ನನ್ನ ಪಾಳೆ.
ಆಯ್ತು.
ಇಲ್ಲೇ ಹೋಗಿ ಬರ್ತೀನಿ ನೋಡ್ರಿ.
ಹಾ, ಹೋಗ್ರಿ.
ಹೋಗೋಣ ಬರ್ತೀನಿ ರೀ.
ಹಾ, ಹೋಗ್ಬರ್ರಿ ಹೋಗ್ಬರ್ರಿ.
ಸರ್ ಮರೆ.
ಏನ್ ಕೆಲಸ ಮಾಡ್ತೀಯ?
ನಾ ಜನಪದ ಗಾಯಕ ಅದೇನ್ರಿ.
ಗಾಯಕದಾನು ಅಂತ ಸುಳ್ಳು ಹೇಳ್ತಾನು, ನಾಲಾಕದಾನು, ಯಾರಿಗ್ ಗೊತ್ತೈತಿದ? ನಿನಗೆ ಹೇಳಿನ್ನೆ, ದೊಡ್ಡ ದೊಡ್ಡವ್ರನ್ನ ತಂದೆ ಕಟ್ತನ ತಿಳಿದ್ನೆ, ಕಮಾಯಿ ಮಾಡಿದಿದ್ದನ.
ಏನ್ ಹಾಡಾಡ್ತಿ? ಒಂದ್ ಬಿಟ್ಟಾಕ ಈಗ ಹಾಡ.
ಮುಂದೆ ನೀವು ಹಾಡ್ರಿ, ನಾ ಬೇಕಾದ್ರೆ ಹಿಂದೆ ಚಾಲು ಮಾಡ್ತೀನಿ.
ಹಿಂದೆ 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 ಕೆಲಸ ಆಗುದಿಲ್ಲ. ಏ ಹೊರ್ರಿ.
ಮುಂದಿಂದ ಹೋಗ್ಬೇಡ, ನೀ ಹೆಂಗ್ ಹಿಂದ್ ಹಾಡ್ತಿ, ಹಿಂದಿಂದ ಹೋಗ್ಬೇಡ.
ನಡಿ, ಹೊರ್ರಿ, ನಡಿ.
ನೀವು ಮುಂದೆ ಒಂದ್ ಎರಡು ನುಡಿ ಹಾಡ್ರಿ, ನಾನು ಹಿಂದೆ ಒಂದ್ ಎರಡು ನುಡಿ ಹಾಡಿ ಹೇಳ್ತೀನಿ.
ಏ ಕಿಸ್ಬಾಯಿ, ಹೋಗ್ಲಿ, ಕಸ್ಬಾರ್ಗಿ, ಬರ್ತೀವ? ಏ,
ಇರ್ಲಿ ಬಿಡು ಅಪ್ಪ. ಏ ಹೋತಿಲ್ಲ ಯಪ್ಪ, ಸುಮ್ ಬೇಡ ಬೇಡ ಬಿಡು.
ದಿನಾ ನಿದಾರ ಲೈನ ಡಂಗ್ರ ಬಡ್ದೇವಲ್ಲ, ಅವ್ರು ಹುಡ್ರು ಬರೋರು ಈಗ.
ಈಗ ಏನ್ ಮಾಡ್ದಪ್ಪ, ಇಟ್ಟೆ ಸಾಕು, ಇಟ್ಟೆ.
ಏನ್ ಇಟ್ರೆ ಸಾಕ? ಬಾಯಿ ಕಚ್ಚಾರ ಅವ್ರು ನಿನಗಲ್ಲಿ.
ನಾಳೆ ಹಚ್ಚಿ ಬಿಡಪ್ಪ, ಸಾಕೈತಿ. ಇವೇ ನೋಡು, ಒಂದ್ ಇಪ್ಪತ್ ಬಂದ್ ಹೋದು.
ಅದೇನಾತಾರಲ್ಲ, ಮಾಡ್ಕೊಂಡ್ ಕಂಡು ಬೇಡ್ಕೊಂಡ್ರು ಬಿಡ್ಲಿಲ್ಲ, ತದ ಇಲ್ಲ.
ಬೇಡ ಬೇಡ.
ಏನ್ ಬ್ಯಾಡ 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 ಬಿಡ್ತಾರ ಅವ್ರ. ಅಲ್ಲಿ ನೋಡ ಪಾಳೆ ಅಲ್ಲಿದ್ದೆ.
ಅಯ್ಯಪ್ಪ, ಎಷ್ಟು ಮಂದಿ ಇರ್ತಾರಪ್ಪ ಯಪ್ಪ, ಇದೇನ್ ಸರ್ಕಸ?
ತಂಗಿ, ಏನಿದು ಕದ್ದಿದೆ?
ಅಲ್ಲಿ ಹೇಳ್ತೀನಿ, ನಾಯಿ ಕುರಿ.
ಒಬ್ಬ ಬರ್ತಾನ ಕುಣಿತಾನ, ಒಬ್ಬ ಬರ್ತಾನ ಡ್ಯಾನ್ಸ್ ಮಾಡ್ತಾನ, ಇವು ತಂದನ ನಾಯಿ ಆಡ ಸುಳಿ ಮಕ್ಕಳ್ರಿ.
ಒಬ್ಬ ಬರ್ತಾನ ಕರಡಿ ತಗೊಂಡ್ ಬರ್ತಾನ.
ಹೊಡೆದ ನೋಡಿ ಡಂಗ್ರ.
ಅಲ್ಲ, ನಾಯಿಗೆ ಹುಲ್ಲು ಹಾಕದ?
ತಗೋ ತಿನ್ನ. ಗಾ ತಗೋ, ತಿನ್ನು ತಿನ್ನು ತಿನ್ನ ಅಣ್ಣೆ, ತಗೋ ತಿನ್ನ. ಹಾ ತಗೋ ತಿನ್ನ. ಜವಾರಿ ಹುಂಜಿನ ಮಟನ್ ತಗೋತೀಗ ತಗೋ. ನಿನ್ನ ಸರಿ ಕರ್ಕೊಂಬಂದ ನಿನ್ನ ಜವಾರಿ ಹುಂಜಿನ ಮಟನ್ ನೋಡಿದ ಈಗ. ಗ ಗ ಗ ಜೋ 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 ಗ ಗ ಗ ಗ ಗ ಜವಾರಿ ಹುಂಜಿನ ಮಟನ್ ಐತಿದೆ, ತಿನ್ನ. ಇಲ್ಲ ಎಂತದ್ ಬೇಕು ನಿನಗೆ? ತಗೋ.
ಜ ಜ ಬಿಡ, ಯಾವತ್ತಿ ಯಾವತ್ತಿ ತಿಂತೇನ
ಯಪ್ಪ ಏನ್ ಮಾಡಕತ್ತಾನ? ಆ ಏನ್ ಮಾಡತ್ತೀವ?
ತಂಗಿ ಎಲ್ಲ ಬಂದು ಹುಚ್ಚಾಡ್ಸಾಕತ್ತೇವ ನಮ್ಮನ್ನ.
ತೋ
ಆ ಏನ್ ಮಾಡಕತ್ತಾನಿವ?
ನೋಡ ಅಲ್ಲ ಹಿಡಿ ಇಲ್ಲ ತಾಜಾ ತಗೊಂಬಗ ನೀ ಈಗ ಈಗ ಮುರ್ಕೊಂಬಂದ್ ತಿನ್ನ ತಿನ್ ಗ ತಿನ್ ಗ ತಿನ್ ತಿನ್ ತಿನ್.
ಏ ಏನ್ ಮಾಡಕತ್ತೀವ ನೀ? ಯಪ್ಪ ಇಲ್ಲೇ ಸುಮ್ ಕುಂದ್ರು, ಅವನಿಗೆ ನಾನು ನೋಡ್ಕೋತೀನಿ.
ಹಾ, ನಿಮ್ಮಪ್ಪ ಡಂಗ್ರ ಏನ್ ಹೊಡಿದಾನು? ನಿಮ್ಮಪ್ಪ ಡಂಗ್ರ ಏನ್ ಹೊಡಿದಾನ?
ಯಪ್ಪ ಇವ್ರು ಈ ಪ್ಲಾನ್ ಮಾಡ್ಕೊಂಡ್ ಬಂದ ನೀವ.
ಏನ್ ಹೇಳಿರಿ ನೀವು? ಡಂಗ್ರ ಏನ್ ಹೊಡಿತೀರಿ ಊರಾಗ?
ಮುಟ್ಲಾರ್ದ ನನ್ನ ಮಗಳನ್ನ ಎಬ್ಸ್ಬೇಕಂತೇಳಿ ಅವ ಆಳಚ್ಚಿ ಬಿಡಿಸಿ ನಾನು.
ನಾ ಈಗೇನು ಮುಟ್ಲಾರ್ದ ಎಬ್ಸಿನ? ಮುಟ್ಟ ಎಬ್ಸಿನ ಎದಲ್ಲಕೀಗ ನೋಡ್ರಿ, ನಾಯಿ ಹುಲ್ಲು ತಿನ್ನಂಗಿಲ್ಲ ಅನ್ನೋದು ನನಗ್ ಗೊತ್ತೈತೆ, ಆಡ ಚಿಕನ್ ತಿನ್ನಂಗಿಲ್ಲ ಅನ್ನೋದು ನನಗ್ ಗೊತ್ತೈತೆ. ನೀವ್ ಹೆಂಗ ಊರಿಗೆ ಊರ ಮಳ ಮಾಡ್ರಿ? ಆ ಊರಾಗ ಡಂಗ್ರ ಹೊಡಿತೀರಿ, ನನ್ನ ಮಗಳನ್ನ ಮುಟ್ಲಾರ್ದ ಎಬ್ಬಸ್ಬೇಕತ್ತೆ. ಅದಕ್ಕ ನಿನ್ನ ಮಗಳ ಮುಟ್ಲಾರ್ದ ಎಬ್ಬಸ್ಬೇಕತ್ತೆ. ನಾನು ಒಂದ್ ಪ್ಲಾನ್ ಮಾಡ್ಕೊಂಡ್. ಈಗೇನ ಮುಟ್ಟ ಎಬ್ಸಿನೋ ಏನು ಮುಟ್ಲಾರ್ದ ಎಬ್ಸಿನೋ ನೀವ ಹೇಳ್ರಿ.
ಈಗ ಹೆಂಗ ಹೆಂಗ್ ಬೇಕೈತಿದ ಇವರ ಡಾಮ್ರಾಟ ಮಾಡತ್ತೆ. ಒಂದು ನಾಯಿ, ಒಂದು ಆಡ, ಹುಲ್ಲ, ಕಂಡ ಎಲ್ಲ ತಂದಿವ.
ಏನ್ ನಮ್ದೇನ ಒಟ್ಟು ಜುಲ್ಮ ಇಲ್ರುತ್ತ? ಲಗ್ನ ಮಾಡ್ಕೊಟ್ರ ಒಟ್ಟ ಬಿಟ್ರ ಒಟ್ಟ. ನೀವ್ ಹೆಂಗ ಊರಿಗೆ ಮಳೆ ಮಾಡಿಲ್ಲ ಹಂಗ ನಾನು ನಿಮ್ಮನ್ನ ಮಳೆ ಮಾಡಕ್ ಬಂದನ.
ತಂಗಿ ಸುಳ್ಳಿದ ಟೂಸ್ಕೆ ಹೋಗ, ಸುಳ್ಳಿದ.
ಯಪ್ಪ ನಾಲಿಗೆ ಅಂದ್ರ ನ್ಯಾಲಿಗಿರ್ಬೇಕು.
ಹಾ
ಈಗ ಎಷ್ಟೋ ಮಂದಿ ಬಂದ್ ಹೋಗ್ಯಾರ, ಮತ್ ನಾ ಎದ್ದಿದ್ದಿಲ್ಲ, ಮತ್ ಇವ ಅಭಿಷೇಕ ಈಗ ಲಗ್ನ ಇವನಿಗೆ ಅಕ್ಕಿನ.
ಹ್ಮ್ ಹಂಗಂದ್ರೆ ಇವ್ ಏ ತಂಗಿ ಬ್ಯಾಡದ, ಬ್ಯಾಡ ಕೆಲ ಬ್ಯಾಡದ. ಏ ಇಲ್ಲ ಇಲ್ಲ ನಾ
ಯಪ್ಪ ಏನಂತಾರ ಊರಾಗ ಗೌಡ್ಕೇನ ಮಾತ್ ತಪ್ತಾನ ತಳಿ, ನಿನ್ನ ಹಿಂದ ಮಾತಾಡ್ತಾರ ಮಂದಿ.
ಹಂಗಂತೇಳಿ ತಂಗಿ ಏನಾತಾರಲ್ಲ ಅದ. ಆಗ ಕಾಗಿ ಕೈಯಾಗ ಗೋಧಿ ರೊಟ್ಟಿ ಕೊಟ್ಟಂಗ ಆದಿತ್ತ, ಬ್ಯಾಡದ.
ಅಲ್ಲಿ ಬಿಡು, ನಾ ಅವನಿಗೆ ಲಗ್ನ ಹಾಕಿನಿ.
ಏ ಮತ್ತ ನಿಮ್ಮ ಮನಸ್ಸಿಗೆ ಬ್ಯಾಡ ಬಿಡಿ ಹೊಕ್ಕನ ನಾ ಹೊಕ್ಕನ.
ಏ ಆಗುದಿಲ್ಲ.
ಆ ನಿಂದ್ರಿ.
ಏ ನಿನ್ನ ಅವನು ಏನ್ ಮಾಡಕತ್ತೀನಿ?
ಏ, ಅಲ್ಲ ನಾ ಒಂದ್ ಮಾತ್ ಕೊಟ್ಟೇನಂದ್ರ ಮಾತೆ, ನಾ ಇವನ್ ಕೂಡ ಲಗ್ನ ಆತೀನಿ, ಇವನ್ ಕೂಡ ಹೋಗ್ತೀನ.
ನಿನ್ನ ಅವನು ತೆಲಿಗಿಲಿ ಸುದ್ದ ಐತಿ ಇಲ್ಲಿಂದ.
ನಡ್ರಿ.
ಹಾ ನಾನು ಒಂದ್ ಎಕರೆ ಬಡಿಸ್ತೀನಿ, ನಾನು ಕುಂದಿರ್ತಾನೆ, ಹಿಂಗೆ ಕುಂದಿರ್ತಾನೆ ನಾನು. ನಾನು ಯಾವಾಗ ಬಂದು ಎಬ್ಸ್ತಾಳ ನೋಡ, ಆಕಿನ ನಾನು ಲಗ್ನ ಹಾಕನ. ಮಗಳೊಂದು ಹೋತ ಮತ್ತೆ ನಾ ಅವನ ಪರದೇಶ ಫೋನ್ ಹಚ್ತೀನಿ. ತಿಪ್ಪ್ಯಾಗ ಫೋನ್ ಹಚ್ಕೊಂಡ ಗೌಡ್ರನ್ನ ಯಾರು ಮುಟ್ಲಾರ್ದ ಎಬ್ಸ್ತಾರೋ ಆಕಿನ ಲಗ್ನ ಹಾಕಳತ್ತೇಳಿ ಡಂಗ್ರ ಬಡಿಯುತ್ತ ನಾ ಮಗಗ.
No, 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 no.
Hello ತಿಪ್ಪ್ಯಾ.